ನಮಸ್ಕಾರ Dr Anjanappa. ಸಂಕ್ರಾಂತಿ ಕಳೀತು, ಇನ್ನು ಶಿವರಾತ್ರಿ ಬರೋದ್ರಲ್ಲಿದೆ. ಇದನ್ನು ಚಳಿಗಾಲ ಅಂತೀವಿ ನಾವು. ಚಳಿಗಾಲದಲ್ಲಿ ವೈರಸ್ಗಳು ತುಂಬ ಮಲ್ಟಿಪ್ಲೈ ಆಗ್ತವೆ, ಅವು ಬದುಕೋದು ಚೆನ್ನಾಗಿ ಗೊತ್ತಿರುತ್ತೆ. ಆ ದೃಷ್ಟಿಯಿಂದ ಈ ಸಮಯದಲ್ಲಿ ಈ ವೈರಲ್ ಕಾಯಿಲೆಗಳು, ಸಾಂಕ್ರಾಮಿಕ ರೋಗಗಳು ಒಬ್ಬರಿಂದ ಒಬ್ಬರಿಗೆ ಹದಿನೈದು ದಿವಸದ ಹಿಂದೆ ಎಲ್ಲರೂ ಆಲ್ರೆಡಿ ಎದುರ್ಕೊಂಬಿಟ್ಟಿದ್ರು. ಯಾಕಂದರೆ ಇನ್ನೊಂದು ಗುಮ್ಮ ಬಿಟ್ಟಿದ್ರು, ಚೈನಾದಿಂದ ಇನ್ನೊಂದು ವೈರಸ್ ಬರ್ತಿದೆ H M P V ಅಂತ, ಇದ್ರ ಕೋವಿಡ್ ಥರ ಇಲ್ಲೂ ಸಾವು ನೋವು ಆಗುತ್ತೆ ಅಂತ. ಬಟ್ ಆ ಸಮಯದಲ್ಲಿ ವೈಜ್ಞಾನಿಕವಾಗಿ ನಾನು ಕರೆಕ್ಟಾಗಿ ಹೇಳಿದೆ, ಇದೊಂದು ಸಿಂಪಲ್ ವೈರಸ್ಸು, ಏನಂತ ಆತಂಕ ಬೇಕಿಲ್ಲ. ಈಗ ಆಲ್ರೆಡಿ ಅದ್ರ ಬಗ್ಗೆ ಮರ್ತೋಗಿದ್ದಾರೆ. ಇದ್ರೂ ಕೂಡ ಆದಷ್ಟು ಕೈ ತೊಳ್ಕೊಳ್ಳಿ, ಮಾಸ್ಕ್ ಹಾಕ್ಕೊಳ್ಳಿ, ನಿಮ್ಮ ನ್ಯಾಚುರಲ್ ಫುಡ್ನ ಚೆನ್ನಾಗಿ ತಿನ್ನಿ, ನಿಮ್ಗೆ ಇದರಿಂದ ಯಾವ ತೊಂದರೆನೂ ಇಲ್ಲ ಅಂತ ನಾನು ಹೇಳಿದ್ದೆ. ಇವತ್ತು ಅದೇ ಸ್ಥಿತಿಗೆ ಬಂದಿದೆ. ಇನ್ನೊಂದು ಸ್ವಲ್ಪ ದಿನದೊಳಗಾಗಿ ಅದು ಮುಗಿಯುತ್ತೆ. ಆದ್ದರಿಂದ ಆಗಿಂದಾಗ್ಗೆ ಬರುವಂಥ ವೈರಲ್ ಇನ್ಫೆಕ್ಷನ್ ಬಗ್ಗೆ ನಾವು ಯಾರು ಹೆದರ್ಕೋಬಾರ್ದು. ಕೊರೋನಾ ಒಂದು ಪ್ಯಾಂಡೆಮಿಕ್ ಕಾಯಿಲೆ. ಈ ಪ್ಯಾಂಡೆಮಿಕ್ ಕಾಯಿಲೆ ಅಂದರೆ ಐವತ್ತು ವರ್ಷದಲ್ಲಿ ಒಂದು ಸಾರಿ, ಇಪ್ಪತ್ತೈದರಿಂದ ಐವತ್ತು ವರ್ಷದಲ್ಲಿ ಒಂದು ಸಾರಿ ಬರುವಂಥ ಪ್ಯಾಂಡೆಮಿಕ್ ಕಾಯಿಲೆ. ಅಂದರೆ ಒಂದು ದೇಶದಲ್ಲಿ ಶುರುವಾಗಿ ಪ್ರಪಂಚದ ಇನ್ನೂರ ಇಪ್ಪತ್ತ್ಮೂರು ದೇಶಗಳಿಗೆ ಹರಡಿದಂಥ ಕೋವಿಡ್ ನಮಗೆ ನೆನಪಿದೆ. ಈ H P H M P V ಅದು ಆ ರೀತಿಯ ಪ್ಯಾಂಡೆಮಿಕ್ಕನ್ನು ಎದುರಿಸೋದಿಲ್ಲ, ಕಾ ಮಾಡೋದಿಲ್ಲ. ಅದರಿಂದ all of us should be happy and let us be careful. ಆದರೂ ಕೂಡ ನಿಮ್ಮ ಎಚ್ಚರಿಕೆ ನಿಮಗಿರಲಿ. ಭಾಳ ಕೇರ್ಲೆಸ್ ಆಗಿ ಮಾಸ್ಕು ಹಾಕ್ಕೊಳ್ತೀರಾ, ಹೊರಗಡೆ ಹೋದ ಮಾಸ್ಕ್ ಹಾಕ್ಕೊಳ್ಳಿ, ಅನ್ನೆಸರಿ ಗುಂಪುಗಳಿರೋ ಕಡೆ ಹೋಗಬೇಡಿ. ಸೊ ಇವೆಲ್ಲ ಭಾಳ ಇಂಪಾರ್ಟೆಂಟ್ ಇದೆ. ಆಮೇಲೆ ಜ್ವರ ಬಂದರೆ ಬೇಕಾದಷ್ಟು ಕಡೆ ಇವತ್ತು ಆಂಟಿ ಪೈರೆಟಿಕ್ ಜ್ವರ ಸಿಗ್ತವೆ, ಮತ್ತು ಆಂಟಿ ವೈರಲ್ ಡ್ರಗ್ಸ್ ಇಲ್ಲ. ಸಮೌ ಲೈಟಾಗಿ ತೊಗೋಬೇಡಿ, ನೀವು ಕರೆಕ್ಟಾದ ಔಷಧಿ ತೊಗೊಂಡ್ರೆ ನಿಮ್ಗೆ ಒಳ್ಳೆಯದಾಗುತ್ತೆ. H M P V is not a threatening disease. ಇದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ, ಇದೊಂದು ಗೊಣ್ಣೆ ಸುರಿಸುವ ವೈರಸ್ಸು. ದಯವಿಟ್ಟು ಜನ ಸಾಮಾನ್ಯಗೆ ಅರ್ಥ ಆಗಲಿ, ಎಲ್ಲ ವೈರಸ್ಗಳು ಕೊಲ್ಲೋದಿಲ್ಲ. ಆದ್ದರಿಂದ ನೀವ್ಯಾರೂ ಭಯ ಪಡಬೇಡಿ ಅಂತ ಹೇಳ್ತೀನಿ. ನಮಸ್ಕಾರ.